ನಮಸ್ಕಾರ ಸ್ನೇಹಿತರೆ, dr rajkumar ಅವರನ್ನು ಸುಖ ಸುಮ್ಮನೆ ವರನಟ ಅಂತ ಕರೆದಿಲ್ಲ. ಅಭಿಮಾನಿಗಳು ಅಣ್ಣವರನ್ನು ಹಾಡಿಕೊಂಡಾಡೋದಕ್ಕೆ ಅವರ ಸಿನಿಮಾಗಳೇ ಪ್ರಮುಖ ಕಾರಣ. ಇವರು ನಟಿಸಿದ ಒಂದೊಂದು ಸಿನಿಮಾವು ಇಂದಿಗೂ ಒಂದೊಂದು ಕಥೆಯನ್ನು ಹೇಳುತ್ತವೆ. ನಟ ಸಾರ್ವಭೌಮ ನಟಿಸಿದ ಸಿನಿಮಾಗಳ ಒಂದೊಂದು ಪಾತ್ರವನ್ನು, ಸೀನ್ಗಳನ್ನು ಕಣ್ಣಿಗೆ ಕಟ್ಟಿದ ಹಾಗೆ ಹೇಳುವ ಅಭಿಮಾನಿಗಳು ಇನ್ನೂ ಇದ್ದಾರೆ. ಅಣ್ಣವರ ಸಿನಿಮಾಗಳು ಆ ಮಟ್ಟಿಗೆ ಅಭಿಮಾನಿಗಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಿತ್ತು. ರಾಜ್ಕುಮಾರ್ ಸಿನಿಮಾಗಳನ್ನು ನೋಡಿ ಬದುಕು ಬದಲಿಸಿಕೊಂಡಿರುವರು ಅದೆಷ್ಟೋ ಅಭಿಮಾನಿಗಳನ್ನು ನೋಡಿದ್ದೇವೆ. ರಾಜ್ಕುಮಾರ್ ಅವರು ಅಭಿನಯ, ಸಿನಿಮಾದ ಕತೆ, ಮೇಕಿಂಗ್ ಆ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತಿದ್ದವು. ಇಂತಹದ್ದೇ ಸಿನಿಮಾಗಳ ಸಾಲಿನಲ್ಲಿ ಮಣ್ಣಿನ ಮಗ ಕೂಡ ಒಂದು. ರಾಜ್ಕುಮಾರ್ ಹಾಗೂ ಗೀತಾಪ್ರಿಯ ಕಾಂಬಿನೇಷನ್ನಲ್ಲಿ ಈ ಸಿನಿಮಾ ಬಂದಿತ್ತು. ಈ ಸಿನಿಮಾವನ್ನು ಬಿಡುಗಡೆ ಮಾಡುವುದಕ್ಕೆ ವಿತರಕರು ಯಾರೂ ಮುಂದೆ ಬಂದಿರಲಿಲ್ಲ. ಅಲ್ಲದೆ ಮಣ್ಣಿನ ಮಗ ಸಿನಿಮಾವನ್ನು ಮಂಗನ ಮಗ ಎಂದು ಟೀಕಿಸಿದ್ದರಂತೆ. ಆದರೆ ಈ ಸಿನಿಮಾ ಬಿಡುಗಡೆ ಆದಮೇಲೆ ಆಗಿದ್ದು ಬೇರೆ. ಅದೇನು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ರಾಜ್ಕುಮಾರ್ ಕಲ್ಪನಾ ನಟಿಸಿದ ಮಣ್ಣಿನ ಮಗ ಸಿನಿಮಾವನ್ನು ಬಿಡುಗಡೆ ಮಾಡುವುದಕ್ಕೆ ವಿತರಕರೇ ಇರಲಿಲ್ಲವಂತೆ. ಹೀಗಾಗಿ ಸಿನಿಮಾ ರೆಡಿಯಾಗಿದ್ದರೂ ಒಂದು ವರ್ಷಗಳ ಕಾಲ ಬಿಡುಗಡೆಯೇ ಆಗಿರಲಿಲ್ಲ. ಕೆಲವು ವಿತರಕರು ಈ ಹಳ್ಳಿ ಕಥೆಯನ್ನು ಯಾರು ಕೂಡ ನೋಡ್ತಾರೆ ಎಂದು ಟೀಕಿಸಿದರಂತೆ. ಆದರೂ ಹೇಗೋ ಕಷ್ಟಪಟ್ಟು ಈ ಸಿನಿಮಾವನ್ನು ರಿಲೀಸ್ ಮಾಡಲಾಗಿತ್ತು. ನಂತರ ಚಿತ್ರಮಂದಿರಗಳಲ್ಲಿ ಆಗಿದ್ದು ಇತಿಹಾಸ. ಅದೇ ಸಮಯಕ್ಕೆ ಕನ್ನಡ ಚಿತ್ರದಲ್ಲಿ ಮತ್ತೊಂದು ಒಳ್ಳೆಯ ಸುದ್ದಿ ಸಿಕ್ಕಿತು. ಬೆಂಗಳೂರಿನಲ್ಲಿ ಏಷ್ಯಾದ ಅತಿ ದೊಡ್ಡ ಚಿತ್ರಮಂದಿರ ಕಾರ್ಯಾರಂಭ ಮಾಡಿತ್ತು. ಅದುವೇ ಕಪಾಲಿ ಚಿತ್ರಮಂದಿರ. 1465 ಸೀಟ್ಗಳನ್ನು ಹೊಂದಿರುವ ಈ ಚಿತ್ರಮಂದಿರದಲ್ಲಿ ಕನ್ನಡದ ಎಷ್ಟೋ ಸಿನಿಮಾಗಳು ಸೂಪರ್ ಹಿಟ್ ಆಗಿವೆ. 1968ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದ ಮೊರಾರ್ಜಿ ದೇಸಾಯಿ ಅವರು ಕಪಾಲಿ ಥಿಯೇಟರನ್ನು ಉದ್ಘಾಟನೆ ಮಾಡಿದ್ದರು. ಈ ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಮೊದಲ ಸಿನಿಮಾವೇ ಮಣ್ಣಿನ ಮಗ. ಆದರೆ ಅಂದು ಇದೇ ಮಣ್ಣಿನ ಮಗ ಸಿನಿಮಾವನ್ನು ರಿಲೀಸ್ ಮಾಡೋದಕ್ಕೆ ವಿತರಕರು ಯಾರೂ ಮುಂದೆ ಬಂದಿರಲಿಲ್ಲವಂತೆ. ಎಲ್ಲರೂ ಮಣ್ಣಿನ ಮಗ ಸಿನಿಮಾವನ್ನು ಮಂಗನ ಮಗ ಎಂದು ತಮಾಷೆ ಮಾಡಿದ್ದರು. ಮಣ್ಣಿನ ಮಗ ಗೀತಾಪ್ರಿಯ ಅವರ ನಿರ್ದೇಶನ, ರಾಜ್ಕುಮಾರ್ ಮತ್ತು ಕಲ್ಪನಾ ಅಭಿನಯಿಸಿದ ಸಿನಿಮಾ. ಆ ಕಾಲದಲ್ಲಿ ಮಣ್ಣಿನ ಮಗ ಚಿತ್ರದ ವಿತರಣೆಗೆ ಸರಿಯಾದ ಹಂಚಿಕೆದಾರರು ಸಿಗದೆ 1.5 ವರ್ಷ ಡಬ್ಬದಲ್ಲಿತ್ತು. ಕೆಲ ವಿತರಕರು ಈ ಹಳ್ಳಿ ಕತೆ ಯಾರಿಗೆ ಬೇಕಾಗಿದೆ, ಇದು ಮಣ್ಣಿನ ಮಗ ಬದಲಿಗೆ ಮಂಗನ ಮಗ ಎಂದು ತಮಾಷೆ ಮಾಡಿದವರೇ ಹೆಚ್ಚು ಎಂದು ಹೇಳುತ್ತಿದ್ದರು. ಹೇಗೋ ಕಷ್ಟಪಟ್ಟು ಬಿಡುಗಡೆ ಮಾಡಿದರು. ಈ ಚಿತ್ರ 2 ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸಿಕೊಂಡಿತು. 1968ರ ಬೆಸ್ಟ್ ಫಿಲ್ಮ್ ನ್ಯಾಷನಲ್ ಅವಾರ್ಡ್ ಕೂಡ ಪಡೆಯಿತು. karnataka ರಾಜ್ಯದ ಮೂರನೇ ಅತ್ಯುತ್ತಮ ಚಿತ್ರ ಮತ್ತು ಉತ್ತಮ ಚಿತ್ರಕಥಾ ಪ್ರಶಸ್ತಿ ಗೀತಾಪ್ರಿಯ ಅವರಿಗೆ ಲಭಿಸುತ್ತದೆ. ಬೆಂಗಳೂರು ನಗರದ ಕಪಾಲಿ ಚಿತ್ರಮಂದಿರದ ಪ್ರಥಮ ಪ್ರದರ್ಶನದ ಚಿತ್ರವೆಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಒಂದು ಸೃಜನಶೀಲ ಕಥಾವಸ್ತುವಿನ ಮೌಲ್ಯ ಸಿನಿ ಜಗತ್ತಿಗೆ ಹಾಗೂ ಜನಕ್ಕೆ ಗೊತ್ತಾಗುವುದು ನಿಧಾನವಾಗುತ್ತದೆ. ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದ ಟಾಪಿಕ್. ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.